ಹಾಯ್ ಫ್ರೆಂಡ್ಸ್, ವಿಶ್ವದ ಅತ್ಯುತ್ತಮ ಶಾಲೆಗಳ ಪಟ್ಟಿಯಲ್ಲಿ 2 ಭಾರತೀಯ ಸ್ಕೂಲ್, ಪ್ರಶಸ್ತಿ ರೇಸ್ನಲ್ಲಿ ಸರ್ಕಾರಿ ಶಾಲೆ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗಾದರೆ ಅವು ಯಾವ ಸ್ಕೂಲು ನೋಡೋಣ ಬನ್ನಿ ಫ್ರೆಂಡ್ಸ್. ಈ ವರ್ಷದ ವಿಶ್ವದ ಅತ್ಯುತ್ತಮ ಶಾಲೆ ಬಹುಮಾನಗಳಿಗಾಗಿ ಅಂತಾರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಗಳೊಂದಿಗೆ ಸೆಣಸಲಿರುವ ಅಂತಿಮ ಸ್ಪರ್ಧಿಗಳ ಪೈಕಿ ನವದೆಹಲಿ ಮತ್ತು ಮಧ್ಯಪ್ರದೇಶದ 2 ಶಾಲೆಗಳು ಸ್ಥಾನ ಪಡೆದಿವೆ. ಎಕ್ಸೆಂಚರ್, ಅಮೆರಿಕನ್ ಎಕ್ಸ್ಪ್ರೆಸ್ ಮತ್ತು ಲೆಮನ್ ಫೌಂಡೇಶನ್ ಸಹಯೋಗದೊಂದಿಗೆ ಲಂಡನ್ ಮೂಲದ T4 education ಈ ಸ್ಪರ್ಧೆಯನ್ನು ನಡೆಸಲಿದೆ. ದೆಹಲಿಯ ರಿಯಾನ್ ಇಂಟರ್ನ್ಯಾಷನಲ್ ಸ್ಕೂಲ್ ಮತ್ತು ಮಧ್ಯಪ್ರದೇಶದ ರತ್ಲಾಮ್ನ ವಿನೋಬಾದಲ್ಲಿರುವ CM Rise school top 10 ಪಟ್ಟಿಯಲ್ಲಿ ಕಾಣಿಸಿಕೊಂಡಿವೆ. ಹೈಡ್ರೋಪೋನಿಕ್ಸ್ ಮತ್ತು ಜೈವಿಕ ಅನಿಲ ಸ್ಥಾವರಗಳಂತಹ ನವೀನ ಯೋಜನೆಗಳ ಮೂಲಕ ನೀರಿನ ಕೊರತೆ ಮತ್ತು ಮಾಲಿನ್ಯವನ್ನು ನಿಭಾಯಿಸಲು ಪರಿಸರ ಕ್ರಮ ವಿಭಾಗದಲ್ಲಿ ರಿಯಾನ್ ಇಂಟರ್ನ್ಯಾಷನಲ್ ಸ್ಕೂಲ್ ವಿಶ್ವದ ಅತ್ಯುತ್ತಮ ಶಾಲೆ ಪ್ರಶಸ್ತಿಗಾಗಿ ರೇಸ್ನಲ್ಲಿದೆ. ವಿನೋಬಾದ CM rice school ಸಾರ್ವಜನಿಕ ಶಿಕ್ಷಣ ಕ್ಷೇತ್ರದಲ್ಲಿನ ತನ್ನ ಸಾಧನೆಗಳಿಗಾಗಿ ಇನ್ನೋವೇಷನ್ ವಿಭಾಗದಲ್ಲಿ ಫೈನಲಿಸ್ಟ್ ಆಗಿದೆ. ಮೂಲತಃ ಔಪಚಾರಿಕ ಶಿಕ್ಷಣವನ್ನು ಸ್ವೀಕರಿಸಲು ಹಿಂಜರಿಯುತ್ತಿರುವ ನಗರ ಪ್ರದೇಶದ ಸ್ಲಮ್ ಸಮುದಾಯದ ಬುಡಕಟ್ಟು ಬಾಲಕಿಯರಿಗಾಗಿ CM rice ಶಾಲೆಗಳನ್ನು ಸ್ಥಾಪಿಸಲಾಗಿದೆ. ಈ ಶಾಲೆಗಳನ್ನು ಮಧ್ಯಪ್ರದೇಶ ಸರ್ಕಾರ ನಡೆಸುತ್ತಿದೆ. CM rice ಶಾಲೆಯ ಸ್ಥಳೀಯ ಹಬ್ಬಗಳು ಮತ್ತು ನವೀನ ಕ್ರೀಡಾ ಕಾರ್ಯಕ್ರಮಗಳನ್ನು ಸಂಯೋಜಿಸುವ ಮೂಲಕ ಸಾರ್ವಜನಿಕ ಶಿಕ್ಷಣವನ್ನು ಕ್ರಾಂತಿಗೊಳಿಸಿದೆ. ಇದು ವಿದ್ಯಾರ್ಥಿಗಳ ಕಲಿಕೆಯ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತಿದೆ. T4 education ಸಂಸ್ಥಾಪಕ ವಿಕಾಸ್ ಪೋಟಾ ಜಾಗತಿಕ ಶಿಕ್ಷಣ ಬಿಕ್ಕಟ್ಟನ್ನು ನಿಭಾಯಿಸುವಲ್ಲಿ ಈ ರೀತಿಯ ತಳಮಟ್ಟದ ಉಪಕ್ರಮಗಳ ಪ್ರಾಮುಖ್ಯತೆಯನ್ನು ಮುಖ್ಯವೆಂದಿದ್ದಾರೆ ಎಂದು ವರದಿಯಾಗಿದೆ. ಸ್ಪರ್ಧೆಯ ವಿಜೇತರನ್ನು ಮುಂದಿನ ತಿಂಗಳು ಘೋಷಿಸಲಾಗುವುದು. ವಿಜೇತರಿಗೆ $50,000 ಅಂದರೆ 41 ಲಕ್ಷ ನೀಡಲಾಗುತ್ತದೆ. ನವೆಂಬರ್ 2023-24ರಂದು ದುಬೈನಲ್ಲಿ ನಡೆದಿರುವ ವಿಶ್ವ ಶಾಲೆಗಳ ಶೃಂಗಸಭೆಯಲ್ಲಿ ವಿಜೇತ ಶಾಲೆಯನ್ನು ಗೌರವಿಸಲಾಯಿತು. ಈ ಎರಡು ಶಾಲೆಗಳಿಗೂ ಗೌರವಪೂರ್ವಕವಾಗಿ ಪ್ರಶಸ್ತಿಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣವನ್ನು ಪರಿವರ್ತಿಸುವ ಕುರಿತು ಚರ್ಚಿಸಲು ಜಾಗತಿಕ ಶಿಕ್ಷಣ ನಾಯಕರು ಸಹ ಸೇರಿದ್ದರು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಶ್ವದಲ್ಲೇ ವಿಜೇತರಾಗಿ ಕಾಣಿಸಿಕೊಂಡಿರುವ ಈ ಎರಡು ಶಾಲೆಗಳ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇದು ನಮ್ಮ ದೇಶಕ್ಕೆ ಹೆಮ್ಮೆ ತರುವಂಥ ವಿಷಯ ಅಂತಲೇ ಹೇಳ್ಬೋದು, ಹಾಗೂ ನಮಗೂ ಕೂಡ ಸಂತೋಷ ತರುವಂಥ ವಿಷಯ ಅಂತಲೇ ಹೇಳ್ಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.